ಹಾಯ್, ಹಲೋ, ನಮಸ್ಕಾರ. Welcome back to my channel. ನಾನು ನಿಮ್ಮ ಅಭಿಲಾಷ. ಇವತ್ತು ನಾನು ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಚಪಾತಿ ನನಗೆ ಮೊದಲೆಲ್ಲ ಮಾಡೋದಕ್ಕೆ ಬರ್ತಿರಲಿಲ್ಲ. ಅದಾದಮೇಲೆ ಇವಾಗ ತುಂಬ ಚೆನ್ನಾಗಿ ಮಾಡೋದನ್ನು ಕಲ್ತಿದ್ದೀನಿ ನಾನು. ನಾನು ತಮ್ಮನೇಲೆಲ್ಲ ಹೇಳಿರುವಂಗೆ ಎಲ್ಲನೂ ಅಷ್ಟೇನೆ, ಕಲಿಯೋವರೆಗೇನು ಬ್ರಹ್ಮವಿದ್ಯೆ, ಕಲಿತಾದ್ಮೇಲೆ ಕೋತಿ ವಿದ್ಯೆ. ಹೌದು, ಅದಂತೂ ನಿಜ. ಯಾವುದೇ ವಿಷಯ ನಮಗೆ ಗೊತ್ತಿಲ್ಲದೆ ಇರೋದು, ಅದು ಏನು ಮಾಡೋದು, ಅದು ಹೇಗೆ ಮಾಡೋದು, ಅದು ನಮ್ಮ ಕೈಲಿ ಆಗುತ್ತಾ ಇಲ್ವಾ, ತುಂಬ ಕಷ್ಟ ಇರಬೇಕು, ಆ ಥರ ಎಲ್ಲ ಎಣಿಸ್ತಾ ಇರ್ತೀವಿ. ಅದೇ ನಾವು ಮಾಡ್ತಾ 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 ಅದು ಎಷ್ಟು ಈಸಿ ಆಗಿಬಿಡುತ್ತೆ ಅಂತಂದರೆ ಆರಾಮಾಗಿ ಎಡಗೈಲೇ ಮಾಡ್ಕೊಂಬಿಡ್ತೀವಿ, ಅಷ್ಟು ಈಸಿ ಆಗಿಬಿಡುತ್ತೆ. ನಾವು ಕಲಿಯೋದನ್ನು ನೀಟಾಗಿ ಕಲ್ತ್ಬಿಟ್ರೆ ನಾವು ಕೋತಿ ವಿದ್ಯೆ ಥರನೇ ಮಾಡಿಕೊಂಡ್ರು ಪರವಾಗಿಲ್ಲ. ಬ್ರಹ್ಮವಿದ್ಯೆ ಇದ್ದಾಗ ತುಂಬ ತಪ್ಪುಗಳಾಗುತ್ತೆ. ಕೋತಿ ವಿದ್ಯೆ ಅಂದಾಗ ನಾವು ಹೆಂಗೆ ಮಾಡಿದ್ರು ಅದನ್ನು ಸರಿ ಮಾಡ್ಕೋಬಹುದು ಅನ್ನೋ ಕಾನ್ಫಿಡೆಂಟ್ ನಮ್ಮಲ್ಲಿ ಇರುತ್ತೆ. ಸಾಮಾನ್ಯವಾಗಿ ನಾನು ಚಪಾತಿನ ಈವ್ನಿಂಗ್ ಟೈಮ್ ಮಾಡ್ಕೊತೀನಿ. ಈವ್ನಿಂಗ್ ಚಪಾತಿಗೆ ಏನಾದರೂ ತರಕಾರಿ ಪಲ್ಯಗಳನ್ನ ಮಾಡ್ಕೊತೀನಿ. ಕ್ಯಾರೆಟು, ಬೀಟ್ರೂಟು, ಮೆಂತ್ಯ ಸೊಪ್ಪಿನ ಪಲ್ಯ, ಈ ಥರ ಏನಾದರೂ ಪಲ್ಯಗಳನ್ನ ಮಾಡಿಕೊಂಡು ಚಪಾತಿ ಮಾಡ್ಕೊತೀನಿ. ಆದರೆ ನಾನಿವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಚಪಾತಿನ ಮಾಡ್ತಾಯಿದ್ದೀನಿ. ಜೊತೆಗೆ ಅಂತ ಹೇಳಿ ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಒಂದು ಅರ್ಧ ಕೆಜಿ ಬೆಂಡೆಕಾಯಿನ ತೊಗೊಂಡು ಅದನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೀರೆಲ್ಲ ಸೋರಲಿ ಅಂತ ಹೇಳಿ ಒಂದು ಕಡೆ ಇಟ್ಟು ಇಲ್ಲಿ ನಾನು ಚಪಾತಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಚಪಾತಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಆಗಬೇಕು ಅಂತ ಹೇಳಿದ್ರೆ ಅದನ್ನು ತುಂಬ ನೀಟಾಗಿ ನಾವು ಕಲಿಸ್ಕೋಬೇಕಾಗಿರುತ್ತೆ. ಸ್ವಲ್ಪ ಹಿಟ್ಟಾಕಿ ಜಾಸ್ತಿ ನೀರು ಹಾಕಿ ಕಲಿಸ್ಕೊಂಡ್ರೆ ಅದು ತೆಳು ಆಗುತ್ತೆ, ಮತ್ತು ಅದಕ್ಕೆ ಹಿಟ್ಟು ಹಾಕ್ತಾ ಹಾಕ್ತಾ ಹೋಗ್ತೀವಿ, ನೀಟಾಗಿ ಬರೋದಿಲ್ಲ. ಇನ್ನು ಸ್ವಲ್ಪ ನೀರು ಹಾಕಿ ಜಾಸ್ತಿ ಹಿಟ್ಟು ಹಾಕಿದ್ರೆ ಅದು ತುಂಬ ಗಟ್ಟಿಯಾಗುತ್ತೆ. ಅದಾದಮೇಲೆ ನಂತರ ನಾವು ನೀರು ಆ್ಯಡ್ ಮಾಡ್ಕೊತಾ ಹೋಗ್ತೀವಿ, ಅದು ಕೂಡ ಚೆನ್ನಾಗಾಗೋದಿಲ್ಲ. ನಾವು ಹದ ನೋಡಿ ಕಲಿಸ್ಕೊಬೇಕಾಗುತ್ತೆ. ಗಟ್ಟಿಯಾದರೂ ಪರವಾಗಿಲ್ಲ ಫಸ್ಟ್ ಸ್ಟಾರ್ಟಿಂಗು, ಅದಾದಮೇಲೆ ಸ್ವಲ್ಪ ನೀರು ಹಾಕೊಬೋದು. ಇನಿಷಿಯಲಲ್ಲಿ ನನಗೆ ಚಪಾತಿ ಹಿಟ್ಟು ಕಲ್ಸೋಕ್ಕೆ ಬರ್ತಿರ್ಲಿಲ್ಲ. ಆವಾಗ ನಾನು ಸ್ವಲ್ಪನೇ ಹಿಟ್ಟಾಗಿ ತೊಗೊಂಡು ಅದಕ್ಕೆ ನೀರು ಹಾಕ್ಕೊತಿದ್ದೆ. ನೀರು ಜಾಸ್ತಿ ಆಯಿತು ಅಂತ ಹಿಟ್ಟು ಹಾಕ್ಕೊತಿದ್ದೆ. ಹಾಗೆ ಅದು ಜಾಸ್ತಿ ಆಯಿತು ಅಂತ ಇದು, ಇದು ಜಾಸ್ತಿ ಆಯಿತು ಅಂತ ಅದು, ಹಾಗೆ ಮಾಡ್ಕೊಂಡು ಮಾಡಿಕೊಂಡು ಒಂದು ಇಬ್ಬರಿಗೆ ಚಪಾತಿ ಹಿಟ್ಟು ಕಲಿಸ್ಬೇಕಾದ್ರೆ ಐದಾರು ಜನಕ್ಕಾಗುವಷ್ಟು ಕಲಿಸ್ಬಿಡ್ತಿದ್ದೆ ನಾನು. ಈಗ ಸ್ವಲ್ಪ ಪ್ರಾಕ್ಟೀಸ್ ಆಗಿ ನಾನು ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಳ್ಳೋಕ್ಕೆ ಗೊತ್ತಾಗುತ್ತೆ. ಮತ್ತು ಇನ್ನೊಂದು ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ನಾವು ಚಪಾತಿ ಹಿಟ್ಟನ್ನ ಕಲಿಸ್ಕೊಂಡ್ರೆ ಸಾಫ್ಟಾಗಿ ಬರುತ್ತೆ. ಅದಕ್ಕೆ ನಾನು ಸ್ವಲ್ಪ ನೀರನ್ನ ಕಾಯಿಸಿ ಇಟ್ಕೊಂಡು ಅದರಿಂದ ನಾನು ಚಪಾತಿ ಹಿಟ್ಟನ್ನ ಕಲಿಸ್ಕೊತೀನಿ. ಹಾಗೆ ಮಾಡೋದ್ರಿಂದ ಚಪಾತಿ ಹಿಟ್ಟು ಚೆನ್ನಾಗಿ ಬರುತ್ತೆ ನನಗೆ. ಸೊ ಹಾಗಾಗಿ ನಾನು ಆ ಥರ ಮಾಡ್ಕೊತೀನಿ. ನೀರಾಕಿ ಚಪಾತಿ ಹಿಟ್ಟನ್ನೆಲ್ಲ ಕಲಸಿದಾದ ನಂತರ ಲಾಸ್ಟಲ್ಲಿ ಒಂದೆರಡು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಚಪಾತಿ ಹಿಟ್ಟನ್ನ ನೀಟಾಗಿ ನಾದ್ಕೋಬೇಕು. ಹಾಗೆ ನಾದ್ಕೊಂಡಾಗ ಚಪಾತಿ ಸಾಫ್ಟಾಗಿ ಬರುತ್ತೆ. ನಾದಿದಾದ ನಂತರ ನಾವು ಒಂದು ಅರ್ಧ ಗಂಟೆ ಇಟ್ಟು ಅದಾದಮೇಲೆ ಚಪಾತಿನ ಲಟ್ಟಿಸ್ಕೊಂಡು ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಫಸ್ಟೇ ಚಪಾತಿ ಹಿಟ್ಟನ್ನ ಕಲಸಿ ನಾದಿ ನೀಟಾಗಿ ಒಂದು ಎಣ್ಣೆ ಕವರಲ್ಲಿ ಹಾಕಿ ಇಟ್ಟಿರ್ತೀನಿ. ಎಣ್ಣೆ ಕವರ್ ಅಂತಂದರೆ ಯಾವುದಾದ್ರೂ ಹಳೇದು ವೇಸ್ಟ್ ಇದ್ದರೆ ಅದಕ್ಕೆ ಹಾಕಿ ಇಟ್ಬಿಟ್ರೆ ಅದರಲ್ಲಿ ಎಣ್ಣೆ ಅಂಶ ಇರುತ್ತೆ, ಮಾಯ್ಶ್ಚರೈಸ್ ಆಗಿ ಇರುತ್ತೆ. ನಮ್ಮ ಹತ್ರ ಖಾಲಿ ಎಣ್ಣೆ ಕವರ್ ಇದ್ದಾಗ ಈ ರೀತಿ ಮಾಡ್ಕೊಬೋದು. ಇಲ್ಲ ಅಂತಂದರೆ ಒಂದು ಪಾತ್ರೆಗೆ ಹಾಕಿ ಒಂದು ಪ್ಲೇಟ್ನ ಮುಚ್ಚಿ ಒಂದು ಅರ್ಧ ಗಂಟೆಯಷ್ಟು ಸುಮ್ಮನೆ ಇಟ್ಟರೆ ಅದು ನೀಟಾಗಿ ಸಾಫ್ಟಾಗಿ ಆಗಿರುತ್ತೆ. ಚಪಾತಿ ಹಿಟ್ಟು ಕಲಸಿ ಪಕ್ಕಕ್ಕೆ ಇಟ್ಟಿದ್ದಾದ ನಂತರ ನಾನು ಬೆಂಡೆಕಾಯಿನ ನೀಟಾಗಿ ಒಂದು ಬಟ್ಟೆ ತಗೊಂಡು ಒರೆಸ್ಕೊಂಡು ಅದಾದ ನಂತರ ಕಟ್ ಮಾಡ್ಕೊತಾ ಇದ್ದೀನಿ. ಈ ಬೆಂಡೆಕಾಯಿನ ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಬರೀ ಬಟ್ಟೆ ತಗೊಂಡು ಒರೆಸ್ಬಿಟ್ಟು ಹಾಗೆ ಕಟ್ ಮಾಡ್ಕೊತಾರೆ. ನಾನು ಕೆಲವ್ರು ನೋಡಿದ್ದೀನಿ ಆ ಥರ ಮಾಡ್ತಾರೆ, ಯಾರು ತೊಳೆಯೋದಕ್ಕೆ ಹೋಗಲ್ಲ. ಆದರೆ ನಾವು ತೊಳಿಬೇಕು. ಯಾಕೆ ಅಂತಂತ ಹೇಳಿದ್ರೆ ತುಂಬ ಕೆಮಿಕಲ್ಸ್ನ ಅವರು ಸ್ಪ್ರೇ ಮಾಡಿರ್ತಾರೆ. ಬೆಳಿಬೇಕಾದ್ರೆ ಬೆಳೆಯೋದನ್ನು ನೋಡಿದ್ದೀನಿ, ಎಷ್ಟೊಂದು ಔಷಧಿ ಎಲ್ಲ ಹೊಡೆದಿರ್ತಾರೆ. ಅದನ್ನು ನಾವು ಹಾಗೆ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಹಾಕಿದ್ರೆ ಅದರಲ್ಲಿ ಏನು ಮೈಕ್ರೋ ಕೆಮಿಕಲ್ ಇನ್ನೂ ಇರುತ್ತೆ, ಅದೆಲ್ಲ ನಮ್ಮ ಹೊಟ್ಟೆಗೆ ಹೋಗಿ ಸೇರುತ್ತೆ. ಅದ್ರ ಬದಲಾಗಿ ನಾವು ತೊಳೆದು ಬಿಟ್ಟು ನೀರನ್ನು ಶೋಧಿಸ್ಬಿಟ್ಟು ಒಂದು ಕಡೆ ಇಟ್ಟು ಒಂದು ಹಾಫ್ ಆನ್ ಅವರ್ ಆದಮೇಲೆ ಒಂದು ಒಣಗಿರೋ ಬಟ್ಟೆ ತಗೊಂಡು ನೀಟಾಗಿ ಒರೆಸ್ಬಿಟ್ಟು ಅದಾದಮೇಲೆ ನಾವು ಈ ರೀತಿ ಕಟ್ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಮೊದಲೆಲ್ಲ ಕೃಷಿನ ಸಾವಯವ ಕೃಷಿಯಾಗಿ ಮಾಡ್ತಿದ್ರು, ಯಾವುದು ಕೆಮಿಕಲ್ನ ಬಳಸ್ತಿರ್ಲಿಲ್ಲ. ಸೊ ಹಾಗಾಗಿ ಹಿಂದಿನ ಕಾಲದವ್ರು ಏನು ಮಾಡ್ತಿದ್ರು, ತರಕಾರಿಗಳನ್ನ ಡೈರೆಕ್ಟಾಗಿ ಹಾಕ್ತಿದ್ರು. ಆದರೆ ಹೀಗಾಗಲ್ಲ, ಎಲ್ಲ ತರಕಾರಿಗಳು ಎಲ್ಲ ಹಣ್ಣುಗಳು ಕೂಡ ಕೆಮಿಕಲ್ನ ಅವರು ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ನಾವು ನೀಟಾಗಿ ತೊಳ್ಕೊಂಡು ಯೂಸ್ ಮಾಡಬೇಕಾಗಿರುತ್ತೆ. ಇನ್ನು ಬೆಂಡೆಕಾಯಿನ ಯಾಕೆ ತೊಳಿತಿರ್ಲಿಲ್ಲ ಅಂತ ಹೇಳಿದ್ರೆ ಅದು ತೊಳೆದಷ್ಟು ಅದರಲ್ಲಿ ಅಂಟಿನಂಶ ಜಾಸ್ತಿ ಆಗುತ್ತೆ ಅಂತ ಹೇಳಿ ತೊಳೆಯತಿರ್ಲಿಲ್ಲ. ಆದರೆ ಅಂಟಿನಂಶ ಜಾಸ್ತಿ ಆದರೂ ಪರವಾಗಿಲ್ಲ, ನಮಗೆ ಚೆನ್ನಾಗಿ ಶುಚಿಯಾಗಿರೋ ತರಕಾರಿ ತಿನ್ನಬೇಕು ಅಂತಂದರೆ ನಾವು ತೊಳೆದು ತಿನ್ನೋದು ಬೆಟರು. ಬೆಂಡೆಕಾಯಿನಲ್ಲಿ ಮಾಡಬಹುದಾದಂಥ ರೆಸಿಪಿಗಳು ಅಂತ ಹೇಳಿದ್ರೆ ಬೆಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಗೊಜ್ಜು ಮತ್ತು ಬೆಂಡೆಕಾಯಿ ಸಾಂಬಾರು ಕೂಡ ಮಾಡಬಹುದು. ಇನ್ನು ಸ್ನ್ಯಾಕ್ಸ್ ಆಗಿ ಕೂಡ ನಾವು ಬೆಂಡೆಕಾಯಿನ ಮಾಡ್ಬೋದು. ಹೇಗೆ ಅಂತ ಹೇಳಿದರೆ ಬೆಂಡೆಕಾಯಿನ ನಾವು ಉದ್ದುದ್ದಾಗಿ ಒಂದೆರಡು ಅಥವಾ ಮೂರು ಪೀಸ್ಗಳಾಗಿ ಮಾಡಿಕೊಂಡು ಅದನ್ನು ಎಣ್ಣೆಯಲ್ಲಿ ಕರಿದ್ಕೊಂಡು ಅದಾದ ನಂತರ ಅದಕ್ಕೆ ನಾವು ಉಪ್ಪು ಮತ್ತು ಖಾರದ ಪುಡಿಯನ್ನು ಸ್ಪ್ರಿಂಕಲ್ ಮಾಡಿಕೊಂಡ್ರೆ ಅದು ಸ್ನ್ಯಾಕ್ಸ್ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಅದು ತುಂಬ ಚೆನ್ನಾಗಿ ಬರುತ್ತೆ.
ಸರ್ಪ್ರೈಸ್ ಓಪನ್ ಮಾಡು, ಆಯ್ತಾ?
ಮಾರ್ನಿಂಗ್ ಟೈಮು ಸಂಚಿತ್ ಏಳೋಕ್ಕಿಂತ ಮುಂಚೆ ನಾನು ತಿಂಡಿ ಮಾಡಿಕೊಂಡ್ರೆ ಪರವಾಗಿಲ್ಲ. ಅವನೇನಾದರೂ ಎದ್ಬಿಟ್ರೆ ನಂಗೆ ತಿಂಡಿ ರೆಡಿ ಮಾಡೋದಕ್ಕೆ ಬಿಡೋದೇ ಇಲ್ಲ. ಬಂದು ಸ್ಲ್ಯಾಬ್ ಮೇಲೆ ಕೂತ್ಕೊಂಡು ನನಗೆ ತೊಂದರೆ ಕೊಡ್ತಾನೆ ಇರ್ತಾನೆ. ತರಕಾರಿ ಕಟ್ ಮಾಡಬೇಕಾದ್ರೆ ನಾನು ಮಾಡ್ತೀನಿ ಅಂತ ಹೇಳ್ತೇನೆ. ಹಾಗೆ ಎಲ್ಲ ಸಾಮಾನು ಒಂದು ಕಡೆಯಿಂದ ಇನ್ನೊಂದು ಕಡೆ ಎತ್ತಿಡೋದು, ಅಥವಾ ಬಾಣಲಿಲಿ ಏನಾದರೂ ಫ್ರೈ ಮಾಡ್ತಾಯಿದ್ರೆ ಅದಕ್ಕೆ ಇನ್ನೇನೋ ತಂದು ಹಾಕ್ಬಿಡೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾನೆ. ನನಗಂತೂ ಒಂದೊಂದು ಸರಿ ತುಂಬ ಸಿಟ್ಟು ಬರುತ್ತೆ. ಇನ್ನು ಕೆಲವು ಸರಿ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾನೆ, ಆರಾಮಾಗಿ ಕುತ್ಕೊಂಡು ಮಾತಾಡಿಕೊಂಡು ಇರ್ತಾನೆ. ಆ ಟೈಮಲ್ಲಿ ಓಕೆ, ಇವ್ನು ಕೂರಿಸ್ಕೊಂಡು ಆರಾಮಾಗಿ ಅಡುಗೆ ಮಾಡ್ಬೋದು ಅಂತ ಅನಿಸುತ್ತೆ. ಕೆಲವೊಂದು ಸರಿ ಅದಕ್ಕೆ ಎರಡರಷ್ಟು ನನಗೆ ಟಾರ್ಚರ್ ಕೊಟ್ಟಿದ್ದಾಗ ಬೇಡಪ್ಪ, ಇವ್ನ ಸವಾಸನೇ ಬೇಡ, ಇವನ್ನ ಅಡುಗೆ ಮನೆ ಹತ್ರ ಕರ್ಕೊಳ್ಳೋದೇ ಬೇಡ ಅನಿಸ್ಬಿಡುತ್ತೆ, ಆ ರೀತಿ ಮಾಡ್ತಾನೆ. ಹಾಗೆ ಇಲ್ಲಿ ಒಂದು ಐರನ್ ಬಾಕ್ಸು ಮತ್ತು ವಾಟರ್ ಪ್ಯೂರಿಫೈದು ಒಳಗಡೆ ಹತ್ತಿ ಥರ ಇರುತ್ತಲ್ಲ, ಅದು ಬಂದಿತ್ತು. ಅದನ್ನು ಆರ್ಡ್ರು ಮಾಡಿದರು. ಅದು ಬಂದಾಗ ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ಏನೇ ಆರ್ಡ್ರು ಮಾಡಿ ಏನೇ ಕೊರಿಯರ್ ಬಂದ್ರೂ ಕೂಡ ಅದನ್ನು ಸರ್ಪ್ರೈಸ್ ಅಂತಂತಲೇ ಅವನು ಓಪನ್ ಮಾಡಬೇಕು.
Water purify.
What is
No.
What is?
What is this? What is this? Iron box.
Amana.
ಮಾಡೋಣ, ಐರನ್ ಮಾಡೋಣ.
ನಾನು ಇವತ್ತು ಮಾಡ್ತಾ ಇರೋದು ಬೆಂಡೆಕಾಯಿ ಪಲ್ಯ. ಸೊ ಹಾಗಾಗಿ ನಾನು ಒಗ್ಗರಣೆಗೆ ಏನು ಬೇಕು ಅದನ್ನಷ್ಟನ್ನು ಎತ್ತಿ ಇಟ್ಕೊತಾ ಇದ್ದೀನಿ. ಒಗ್ಗರಣೆ ಅಷ್ಟೇ ಮಾಡೋದು ನಾನು, ಎಕ್ಸ್ಟ್ರಾ ಏನು ಮಸಾಲೆ ಹಾಕೋದಿಲ್ಲ. ಒಗ್ಗರಣೆಗೆ ನಾನು ಈರುಳ್ಳಿ, ಟೊಮೊಟೊ, ಹಸಿರುಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನ ತುರಿ ಹಾಕ್ತೀನಿ ಅಷ್ಟೇ. ಮೊದಲಿಗೆ ನಾನು ಬೆಂಡೆಕಾಯಿ ಏನು ಕಟ್ ಮಾಡಿಟ್ಕೊಂಡಿದ್ದೆ ಅದನ್ನು ಒಂದು ಬಾಣಲಿಗೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಹಾಗೆ ಕೂಡ ಫ್ರೈ ಮಾಡ್ಕೋಬೋದು, ಇಲ್ಲ ಒಂದು 2-3 ಸ್ಪೂನು ಎಣ್ಣೆ ಹಾಕ್ಕೊಂಡು ನಾವು ಮಾಡ್ಕೊತೀವಿ ಅಂತಂದರೆ ಮಾಡ್ಕೋಬೋದು. ಕೆಲವರು ಅಂಟು ಜಾಸ್ತಿ ಇರುತ್ತೆ ಅಂತ ಹೇಳಿ 2-3 ಸ್ಪೂನು ಎಣ್ಣೆನ ಬಳಸ್ಕೊಂಡು ಫ್ರೈ ಮಾಡ್ಕೊತಾರೆ. ನಾವೆಷ್ಟೇ ಕೇರ್ಫುಲ್ಲಾಗಿ ಆರಾಮಾಗಿ ಅಡುಗೆ ಮಾಡ್ಕೊತೀವಿ ಅಂತ ಹೇಳಿದ್ರೂ ಮಕ್ಕಳನ್ನ ಇಟ್ಕೊಂಡು ನಾವು ಅಡುಗೆ ಮಾಡಬಾರ್ದು. ಅವ್ರು ಏನಾದರೂ ಒಂದು ತೊಂದರೆ ಮಾಡ್ಕೊಂಡಿರ್ತಾರೆ. ನಾನು ಬೆಂಡೆಕಾಯಿನ ಫ್ರೈ ಮಾಡಬೇಕಾದ್ರೆ ಸಂಚಿತ್ ಕೈನ ತಾಕ್ಸಿದ್ದಾನೆ. ಕೈ ಸ್ವಲ್ಪ ಸುಟ್ಬಿಟ್ಟಿದೆ ಅವನಿಗೆ, ನೋವಾಗಿದೆ, ಅಳ್ತಾ ಇದ್ದಾನೆ. ಒಂದೊಂದು ಸಾರಿ ಹೀಗೇನೆ ಎಲ್ಲ ಗೊತ್ತಿದ್ರೂ ನಾವು ಇದೇ ರೀತಿ ಮಾಡ್ಕೊತೀವಿ, ಅನಿವಾರ್ಯ ಆಗಿರುತ್ತೆ. ನಾನೀಗ ತಿಂಡಿ ಮಾಡಲೇಬೇಕಾಗಿತ್ತು, ಯಾರೂ ನೋಡ್ಕೊಳ್ಳೋರು ಇರಲಿಲ್ಲ. ಅವ್ರಿಗೆ ಬೆಳಗ್ಗೆನೇ ಮೀಟಿಂಗ್ ಇದ್ದಿದ್ದ ಕಾರಣ ಅವರು ಮೀಟಿಂಗ್ಗೆ ಅಂತ ಹೋಗ್ಬಿಟ್ಟಿದ್ರು ರೂಮ್ ಒಳಗಡೆ. ಸೊ ಹಾಗಾಗಿ ನಾನು ಅವನನ್ನು ಇಟ್ಕೊಂಡೇ ಕೆಲಸ ಮಾಡೋಣ ಅಂತ ಹೇಳಿ ಅವನನ್ನು ಸ್ಲ್ಯಾಬ್ ಮೇಲೆ ಕೂರಿಸ್ಕೊಂಡು ಅಡುಗೆ ಮಾಡ್ತಾಯಿದ್ದೆ. ಒಂದೆರಡು ಸೆಕೆಂಡ್ ಅಷ್ಟರಲ್ಲಿ ಸುಟ್ಕೊಂಡ್ಬಿಟ್ಟಿದ್ದಾನೆ. ಸರಿ, ನಾನು ಒಂದು ಸ್ಪ್ಯಾಚುಲ ಎತ್ಕೊಳ್ಳೋಕೆ ಆ ಕಡೆ ತಿರುಗಿದ್ದೀನಿ, ಅಷ್ಟರಲ್ಲಿ ಇವನು ಕೈ ಹಾಕ್ಬಿಟ್ಟಿದ್ದಾನೆ, ಬೆರಳು ಸುಟ್ಟೋಗಿತ್ತು. ಹೆಚ್ಚೇನೂ ಇಲ್ಲ, ಗಾಯ ಏನೂ ಆಗಿರಲಿಲ್ಲ. ಆ ಬಿಸಿಗೆ ಅವನಿಗೆ ಸುಡ್ತಾ ಇತ್ತು, ಸ್ವಲ್ಪ ನೋವಾಗಿದೆ ಅಂತಂತ ಅನಿಸುತ್ತೆ. ಸೊ ಹಾಗಾಗಿ ಅಳ್ತಾ ಇದ್ದ ಅವನು. ಮಕ್ಕಳು ಹೇಗೆ ಅಂದರೆ ಅದು ಇದು ಬೇರೆ ಜ್ಞಾನದಲ್ಲಿ ಮಳೋದನ್ನೇ ಮರ್ತ್ಕೊಂಡ್ಬಿಟ್ಟಿರ್ತಾರೆ, ಮತ್ತೆ ನೆನೆಸ್ಕೊಂಡು ಅಳ್ತಾ ಇರ್ತಾರೆ. ಹಾಗೆ ಮಾಡ್ತಾ ಇದ್ದ ಸಂಚಿತು. ಹಾಗೆ ಕ್ಯಾಮ್ರಾ ನೋಡಿಕೊಂಡು ಸ್ವಲ್ಪ ಹಾಗೆ ಹೀಗೆ ಎಲ್ಲ ಮಾಡ್ಕೊತಾ ಇದ್ದ. ಬೆಂಡೆಕಾಯಿನ ಫ್ರೈ ಮಾಡಿದ ನಂತರ ನಾನು ಬಾಣಲಿನ ತೊಳೆಯೋದಕ್ಕೇನೂ ಹೋಗಿಲ್ಲ. ಅದಕ್ಕೆ ಒಂದು 2-3 ಸ್ಪೂನು ಎಣ್ಣೆನ ಹಾಕ್ಕೊಂಡು ಸಾಸಿವೆ, ಮೆಣಸಿಕಾಯಿ ಮತ್ತು ಕರಿಬೇವು, ಈರುಳ್ಳಿ ಮತ್ತು ಟೊಮೊಟೊ ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡು, ಅದಾದ ನಂತರ ನಾನು ಏನು ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿದ್ದೆ ಬೆಂಡೆಕಾಯಿನ, ಅದನ್ನು ಆ್ಯಡ್ ಮಾಡಿಕೊಂಡೆ. ರುಚಿಗೆ ಎಷ್ಟು ಬೇಕು ಅಷ್ಟು ಸಾಲ್ಟನ್ನ ಆ್ಯಡ್ ಮಾಡಿಕೊಂಡ್ರೆ ಬೆಂಡೆಕಾಯಿ ಪಲ್ಯ ರೆಡಿಯಾಗಿರುತ್ತೆ. ಇದಿಷ್ಟು ಬೇಸಿಕ್ಕಾಗಿ ಮಾಡುವಂಥ ಬೆಂಡೆಕಾಯಿ ಪಲ್ಯ ಆಗಿರುತ್ತೆ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಗರಂ ಮಸಾಲ ಹಾಕಿದ್ರೆ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಕೆಲವರು ಆ ಥರ ಇಷ್ಟಪಡ್ತಾರೆ, ನನಗೆ ಸಾಮಾನ್ಯವಾಗಿ ಈ ಥರನೇ ಇಷ್ಟ ಆಗೋದು. ಲೈಟಾಗಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೋದಕ್ಕೆ ಹೋಗೋದಿಲ್ಲ. ಅದು ಹಾಕಿದ್ರೆ ಎಕ್ಸ್ಟ್ರಾ ಮಸಾಲೆ ಏನೋ ಆ್ಯಡ್ ಮಾಡಿದ್ದೀವಿ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಅಂತ ನನಗನ್ಸೋದಿಲ್ಲ, ಹೆವಿ ಅನಿಸುತ್ತೆ. ಸೊ ಹಾಗಾಗಿ ನಾನು ಲೈಟಾಗಿ ಇದೇ ಥರ ಪಲ್ಯ ಮಾಡ್ಕೊತೀನಿ. ನಾವು ಬೆಂಡೆಕಾಯಿ ಗ್ರೇವಿ ಮಾಡಬೇಕಾದ್ರೆ ಬೇಕಾದರೆ ಅದನ್ನೆಲ್ಲ ಆ್ಯಡ್ ಮಾಡ್ಕೊಬೋದು. ಬೆಂಡೆಕಾಯಿ ಗ್ರೇವಿಗೆ ಒಂದಷ್ಟು ಮಸಾಲ ರುಬ್ಕೊಂಡು ಮಾಡ್ಕೊಬೋದು, ಇಲ್ಲ ಹಾಗೆ ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ಹಾಕ್ಕೊಂಡು ಮಾಡ್ಕೊಬೋದು. ಅದಕ್ಕೆ ಅದನ್ನೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲೆ ಹಾಕಿದ್ರೆ ಓಕೆ ಅಂತ ಅನಿಸುತ್ತೆ. ಪಲ್ಯಕ್ಕೆಲ್ಲ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರಲ್ಲ ಅಂತ ನನಗನ್ಸುತ್ತೆ. ಪಲ್ಯ ರೆಡಿ ಆಯಿತು. ಇನ್ನು ಚಪಾತಿನ ಲಟ್ಟಿಸ್ಕೊಬೇಕು. ಅದಕ್ಕೆ ಸ್ಲ್ಯಾಬೆಲ್ಲ ನೀಟಾಗಿ ಒರೆಸಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಕಾಯಿ ತುರಿ ಹಾಕೋದನ್ನು ಮರ್ತುಬಿಟ್ಟಿದ್ದೆ. ಅದನ್ನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ ಹಾಕಿ ಮತ್ತೆ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಎಲ್ಲ ಥರ ಪಲ್ಯಗಳಿಗೂ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ನಾವು ಆದಷ್ಟು ಲಾಸ್ಟಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಅದ್ರ ಘಮ ಚೆನ್ನಾಗಿ ಬರುತ್ತೆ. ಚಪಾತಿ ಲಟ್ಸ್ಕೊಳ್ಳೋದು ನನಗೆ ತುಂಬ ಕಷ್ಟವಾದ ಕೆಲಸ ಆಗಿತ್ತು ಮೊದಲೆಲ್ಲ. ಆದರೆ ಈಗ ಹಾಗೇನಿಲ್ಲ, ಆರಾಮಾಗಿ ಲಟ್ಟಿಸ್ಕೊತೀನಿ. ಯಾಕೆ ನನಗೆ ಆ ಥರ ಆಗ್ತಿತ್ತು ಅಂತ ಹೇಳಿದ್ರೆ, ನಾನು ನಾದಬೇಕಾದ್ರೆ ನೀಟಾಗಿ ನಾದ್ಕೊತಿರ್ಲಿಲ್ಲ, ತೆಳ್ಳಗೆ ಮಾಡಿಬಿಡ್ತಿದ್ದೆ, ಇಲ್ಲಾಂದರೆ ಗಟ್ಟಿಯಾಗಿ ಮಾಡ್ತಿದ್ದೆ. ಗಟ್ಟಿಯಾಗಿ ಮಾಡಿದಾಗ ಅದು ಒಂಥರ ಹಿಟ್ಟಿಟ್ಟು ಥರ ಆಗ್ಬಿಡ್ತಿತ್ತು. ತೆಳ್ಳಗೆ ಮಾಡಿದಾಗ ತುಂಬ ಗೋಧಿ ಹಿಟ್ಟು ಹಾಕ್ಕೊಂಡು ಲಟ್ಸೋದು ಕಷ್ಟ ಆಗ್ತಿತ್ತು, ತೆಳ್ಳಗೆ ಹರಿದೋಗ್ತಿತ್ತು. ಈಗ ಒಂದು ಹದವಾಗಿ ನಾನು ನೀಟಾಗಿ ಮಾಡಿ ಇಟ್ಕೊಂಡಿರ್ತೀನಿ. ನಾನು ಅರ್ಧ ಅವರ್ಗಿಂತ ಮುಂಚೆ ಏನು ನಾದಿಟ್ಟಿದ್ದೆ ಅದಲ್ದಿರ ನಾನು ಲಟ್ಟಿಸ್ಬೇಕಾದ್ರೂ ಒಂದೆರಡು ನಿಮಿಷ ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೊತೀನಿ. ಹೀಗೆ ಮಾಡೋದ್ರಿಂದ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಇರುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡ್ಕೊತೀನಿ. ಬೇಕಾದರೆ ಆದಷ್ಟು ಗೋಧಿ ಹಿಟ್ಟನ್ನ ಬಳಸೋದನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕೋಬೇಕು. ಹಾಗಿದ್ದಾಗ ಚಪಾತಿ ನೀಟಾಗಿ ಬರುತ್ತೆ. ಇಲ್ಲ ಜಾಸ್ತಿ ಹಿಟ್ಟು ಹಾಕ್ಕೊಂಡು ನಮಗೆ ನೀಟಾಗಿ ಲಟ್ಟಿಸ್ಬೇಕು ಅಂತ ಹೇಳಿ ಜಾಸ್ತಿ ಜಾಸ್ತಿ ಹಾಕ್ಕೊಂಡು ಪೌಡ್ರು ಪೌಡ್ರು ಥರ ಹಾಕ್ಕೊಂಡು ಮಾಡಿದ್ರೆ ಅದು ನೀಟಾಗಿ ಬರಲ್ಲ. ಅದು ಒಂಥರ ರೊಟ್ಟಿ ರೊಟ್ಟಿ ಥರ ಆಗಿಬಿಡುತ್ತೆ, ಚಪಾತಿ ಥರ ಸಾಫ್ಟ್ ಬರಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಲಟ್ಸ್ಕೊಬೇಕು ನಾವು. ಒಂದು ಚಪಾತಿ ಲಟ್ಸೋಕ್ಕೆ ಒಂದು 2ರಿಂದ 3 ಚಿಟಿಕೆ ಆಗುವಷ್ಟು ಗೋಧಿ ಹಿಟ್ಟನ್ನ ನಾವು ಬಳಸಿದ್ರೆ ಒಳ್ಳೆಯದು. ಜಾಸ್ತಿ ಜಾಸ್ತಿ ಉದುರಿಸ್ಕೊಂಡು ಮಾಡ್ತಾಯಿದ್ರೆ ಅದು ನೀಟಾಗಿ ಬರೋದಿಲ್ಲ. ನಾನು ಮೊದಲೆಲ್ಲ ಹಾಗೆ ಮಾಡ್ತಿದ್ದೆ. ಒಂದು ಚಪಾತಿ ಲಟ್ಸೋಕ್ಕೆ ಮಿನಿಮಮ್ 3-4 ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟನ್ನ ಸ್ಪ್ರಿಂಕಲ್ ಮಾಡ್ಕೊತಿದ್ದೆ. ಪೌಡ್ರನ್ನ ಹಾಕೋದು, ಉಜ್ಜೋದು, ಇದೇ ರೀತಿ ಮಾಡ್ತಿದ್ದೆ. ಚಪಾತಿ ನಾನು ಬೇಯ್ಸೋಕೆ ಹೋದಾಗ ಅದು ತುಂಬ ಗಟ್ಟಿಯಾಗಿ ಒಂಥರ ಹಿಟ್ಟಿಟ್ಟು ಥರ ಬರ್ತಿತ್ತು. ಯಾಕೆ ಅಂತ ನಾನು ಯೋಚನೆ ಮಾಡ್ತಿದ್ದೆ. ಅದಾದಮೇಲೆ ನನಗೆ ಗೊತ್ತಾಯಿತು, ನಮ್ಮ ಸಿಸ್ಟರ್ ಹೇಳಿದ್ರು, ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು ಮತ್ತು ಹಿಟ್ಟನ್ನು ಲಟ್ಸ್ಬೇಕಾದ್ರೆ ಸ್ವಲ್ಪ ಗೋಧಿ ಹಿಟ್ಟು ಕಡಿಮೆ ಪ್ರಮಾಣದಲ್ಲಿ ಹಾಕೋಬೇಕು ಅಂತ ಅವ್ರು ಹೇಳ್ಕೊಟ್ರು. ಸೊ ಇವಾಗ ನನಗೆ ಆರಾಮಾಗಿ ಲಟ್ಸೋಕೆ ಬರುತ್ತೆ. ಕೆಲವರಿಗೆ ಇದನ್ನೆಲ್ಲ ಕೇಳ್ತಾ ಇದ್ದರೆ ಒಂಥರ ಏನೋ ಕಾಮಿಡಿ ಅಂತಂತ ಅನ್ಸ್ಬೋದು, ಅಥವಾ ಇದೇನು ದೊಡ್ಡ ವಿಷಯನ ಅಂತ ಅನ್ಸ್ಬೋದು. ನಿಜವಾಗ್ಲೂ ನನಗೆ ಇದು ದೊಡ್ಡ ವಿಷಯನೇ ಆಗಿತ್ತು. ಚಪಾತಿ ಮಾಡೋದು ಎಷ್ಟು ದೊಡ್ಡ ವಿಷಯ ಆಗಿತ್ತು ಅಂತಂದರೆ, ಬರ್ತಾನೆ ಇರಲಿಲ್ಲ ಎಷ್ಟು ಟ್ರೈ ಮಾಡಿದ್ರು. ಕೊನೆಗೂ ನಾನು ಮಾಡೋದನ್ನು ಕಲ್ತ್ನಲ್ಲ ಅಂತ ಹೇಳೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನನಗಿದೆ. ಬೆಳಗಿನ ತಿಂಡಿಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ಇನ್ನು ಮಧ್ಯಾಹ್ನ ಊಟಕ್ಕೇನು ಮಾಡಿದ್ದಿಲ್ಲ. ಏಕೆ ಅಂತ ಹೇಳಿದರೆ ನಾವು ರಾಘವ್ ಅವರ ಅಕ್ಕನ ಮನೆಗೆ ಹೋಗಿದ್ವಿ. ಸೊ ಹಾಗಾಗಿ ನಾವು ಏನು ಮಾಡಿರಲಿಲ್ಲ. ಮಕ್ಕಳ ಜೊತೆ ಆಟ ಆಡಿಸ್ಕೊಂಡು ಬರೋಣ ಅಂತ ಹೇಳಿ ನಾವು ಸಂಚಿತ್ನ ಕರ್ಕೊಂಡು ಹೋಗಿದ್ವಿ. ಸಂಚಿತ್ ನನ್ನ ಕೈಲಿ ಎಣ್ಣೆನೇ ಹಾಕಿಸ್ಕೊಳ್ಳೋದಿಲ್ಲ, ಅವ್ರ ಅತ್ತೆ ಕೈಲಿ ಎಷ್ಟು ಚೆನ್ನಾಗಿ ಹಾಕಿಸ್ಕೊತಾ ಇದ್ದ ಅಂದರೆ ಇಷ್ಟು ಕೂಡ ಕುತ್ಕೊಳ್ಳೋದಿಲ್ಲ. ಅಟ್ಲೀಸ್ಟ್ ಅಲ್ಲಿ ಸ್ವಲ್ಪ ಸ್ವಲ್ಪ ಓಡಾಡ್ತಾ ಇದ್ದಾನೆ. ನನ್ನ ಕೈಲಿ ಎಣ್ಣೆ ಅಂತಂತಂದರೆ ಓಡಿಬಿಡ್ತಾನೆ, ಅವ್ರ ಕೈಲಿ ನೀಟಾಗಿ ಕೂರಿಸ್ಕೊಂಡು ಹಾಕ್ಸ್ಕೊತಾ ಇದ್ದ. ಹಾಗೆ ಮಕ್ಕಳ ಜೊತೆ ಆಟ ಆಡಿಕೊಂಡು TV ನೋಡಿಕೊಂಡೆಲ್ಲ ಲೇಟ್ ಆಯಿತು. ನಾವು ಅವತ್ತೇ ಅಲ್ಲೇ ಸ್ಟೇ ಇದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗು ನಾವು ನಮ್ಮ ಮನೆಗೆ ಬಂದ್ವಿ. ಆವತ್ತು ಈವ್ನಿಂಗು ನನ್ನ ಕಸಿನ್ ಬ್ರದರ್ದು ರಿಸೆಪ್ಷನ್ ಇತ್ತು. ಸೊ ಹಾಗಾಗಿ ನಾನು ಸೀರೆನ ಪ್ಲೇಟ್ಸ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ನನಗೆ ಇನ್ಸ್ಟೆಂಟಾಗಿ ಸೀರೆ ಉಟ್ಕೊಳ್ಳೋದಕ್ಕೆ ಬರೋದಿಲ್ಲ. ಮೊದಲೇ ನಾನು ಪ್ಲೇಟ್ಸ್ ಮಾಡಿ ಇಟ್ಕೊಂಡ್ರೆ ಮಾತ್ರ ಆರಾಮಾಗಿ ಸೀರೆ ಹಾಕ್ಕೊತೀನಿ. ಇಲ್ಲ ಅಂತಂತಂದರೆ ಯಾರಾದರೂ ಸೀರೆ ನನಗೆ ಉಡ್ಸ್ಕೊಡ್ಬೇಕಾಗುತ್ತೆ. ನಾನು ನನ್ನ ರಿಸೆಪ್ಷನ್ಗೆ ಹಾಕ್ಕೊಂಡಿದ್ದ ಸೀರೆನ ಇಲ್ಲಿ ತೊಗೊಂಡಿದ್ದೀನಿ. ನಾನು ರಿಸೆಪ್ಷನ್ಗೆ ಬಿಟ್ಟರೆ ಇನ್ನು ಮನೆ ದೇವ್ರಿಗೆ ಹೋದಾಗ ಒಂದು ಸರಿ ಹಾಕ್ಕೊಂಡಿದ್ದೆ ಅಷ್ಟೇನೆ, ಎರಡೇ ಸರಿ ಹಾಕ್ಕೊಂಡಿದ್ದು. ಸರಿ, ಇವಾಗ ನನ್ನ ಬ್ರದರ್ ಮದುವೆಗಾದರೂ ಹಾಕ್ಕೊಳ್ಳೋಣ ಅಂತ ಹೇಳಿ ನಾನು ಇದನ್ನು ತೊಗೊಂಡಿದ್ದೀನಿ. ಇನ್ನು ಅವತ್ತು ನಾನು ಸ್ಯಾರಿ ಪ್ಲೇಟ್ಸ್ ಮಾಡೋದು ನೀಟಾಗಿ ಬಂದಿಲ್ಲ, ಬರ್ತಾನೆ ಇರಲಿಲ್ಲ. ನಂಗೆ ಸಿಕ್ಕಾಪಟ್ಟೆ ಕೋಪ ಬರ್ತಾಯಿತ್ತು ಮತ್ತು ಅಳುನೂ ಬರ್ತಾಯಿತ್ತು, ಏನಪ್ಪ ನೀಟಾಗಿ ಬರ್ತಾಯಿಲ್ಲ, ಹೇಗೆ ಮಾಡೋದು ಅಂತ ಹೇಳಿ. ಆವಾಗ ಸ್ವಲ್ಪ ರಾಘವ್ ಅವರು ನನಗೆ ಹೆಲ್ಪ್ ಮಾಡಿದ್ರು ಇಟ್ಕೊಂಡು. ಸೊ ಹಾಗೋ ಹೀಗೋ ಹೇಗೋ ಸ್ವಲ್ಪ ರೆಡಿ ಮಾಡಿಕೊಂಡೆ. ಟೈಮ್ ಕಡಿಮೆ ಇದ್ದಾಗ ನನಗೆ ಯಾವ ಕೆಲಸನೂ ಮಾಡೋದಕ್ಕಾಗಲ್ಲ. ಟೈಮ್ ಜಾಸ್ತಿ ಇದ್ದರೆ ಮಾತ್ರ ನಾನು ಏನಾದರೂ ಮಾಡ್ತೀನಿ. ಆ ಟೈಮ್ ಇಲ್ವಲ್ಲ ಅನ್ನೋ ಟೆನ್ಷನಲ್ಲೇ ಅರ್ಧ ನನಗೆ ಕೆಲಸಗಳು ಮಾಡೋಕ್ಕಾಗ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. Thank you.